ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು I A S I P S ಪರೀಕ್ಷೆಗಳು ತುಂಬ ಕಷ್ಟ ಆಗಿದೆ. ಅದರಲ್ಲೂ ನಮ್ಮ ದಕ್ಷಿಣ ಭಾರತದ ವಿದ್ಯಾರ್ಥಿಗಳಿಗಂತೂ ತುಂಬ ತುಪ್ಪ ನುಂಗೋಕ್ಕಾಗದಿರುವಂಥ ಪರಿಸ್ಥಿತಿ ಇದೆ. ಇವತ್ತು ಏನು ನಾರ್ತ್ ಇಂಡಿಯನ್ಸ್ ಅಂತ ಹೇಳ್ತೀವಿ, ಉತ್ತರ ಭಾರತದವರು, ಅವ್ರಿಗೆ ಇವತ್ತು ಪರೀಕ್ಷೆಗಳಲ್ಲಿ ಇವತ್ತು ಉತ್ತೀರ್ಣರಾಗಿ ಇವತ್ತು ಯಾವುದೇ ಒಂದು ಬ್ಯಾಂಕ್ಗಳಲ್ಲಾಗಲಿ ಯಾವುದೇ ಒಂದು ಇದರಲ್ಲೂ ಸಹ ಇವತ್ತು ಹಿಂದಿ ವಾಲಗಳೇ ಇದ್ದಾರೆ. ಇವತ್ತು ಮಾತೃಭಾಷೆನ ಕನ್ನಡ ಆದರೂ ಸಹ ಹಿಂದಿಗೆ ಏರಿಕೆ ಆಗುವಂಥದ್ದು ಕರ್ನಾಟಕದಲ್ಲಿ ಇವತ್ತು ಸರ್ಕಾರಗಳೇ ಸಹ ಇವತ್ತು ಹೈಕಮಾಂಡ್ಗಳ ಗುಲಾಮ್ಗಿರಿಯಿಂದ ಇವತ್ತು ಸರ್ಕಾರಗಳು ಬೂಟ್ ನೆಕ್ಕೋದ್ರಿಂದ ಇವತ್ತು ಹಿಂದಿನ ಏರಿಕೆ ಮಾಡಿದ್ದಾರೆ. ಇವತ್ತು I A S I P S ಸ್ಪರ್ಧಾ ಪರೀಕ್ಷೆಗಳಲ್ಲಿ ನಮ್ಮ ಒಂದು ಕರ್ನಾಟಕದವರ ಎಷ್ಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ, ಅದರಲ್ಲಿ ಶ್ರೇಣಿನೇ ಇಲ್ಲ. ಇವತ್ತು ಎಷ್ಟೋ ಹೊರ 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 ರಾಜ್ಯಗಳು I A S, ನಮ್ಮ ಒಂದು ಕರ್ನಾಟಕದಲ್ಲಿರುವಂಥ I A S I P S ಅಧಿಕಾರಿಗಳು ಹಿಂದಿ ವಾಲಗಳೇ. ಏನು ಉತ್ತರ ಭಾರತದ I A S I P ಎಸ್ಗಳೇ ಈ ಸ್ಪರ್ಧಾ ಪರೀಕ್ಷೆಗಳಲ್ಲೂ ಸಹ ಇವತ್ತು ನಮ್ಮ ಅಲ್ಲಿಂದ ಇಲ್ಲಿಗೆ ಪರೀಕ್ಷೆ ಹಿಂದಿ ವಾಲಗಳೇ ಬಂದು ಇವತ್ತು ಕರ್ನಾಟಕದಲ್ಲಿ ನಮ್ಮ ನಮ್ಮ ಒಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಮತ್ತು ಇಲ್ಲಿಂದ ಅಲ್ಲಿ ಹೋದರೆ ಅವರು ಅಲ್ಲಿ ಕಾಪಿ ಹೊಡೆದು ನಾವೆಲ್ಲ ವೀಡಿಯೋದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೋ ಒಂದು ಕಡೆ ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಾನೆ ಇದ್ದೀವಿ. ಉತ್ತರ ಭಾರತದಲ್ಲಿ ಎಲ್ಲೋ ಒಂದು ಕಡೆ ಕಾಪಿಗಳಾಗ್ತಿದೆ, ಸರಿಯಾದಂಥ ಪರೀಕ್ಷೆಗಳು ಸರಿಯಾಗಿ ಮಾಡ್ತಿಲ್ಲ. ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳು ಅನ್ಯಾಯ ಆಗ್ತಿದೆ. ಹಿಂದಿ ಅವ್ರಿಗೆ ಈಸಿ ಆಗಿದೆ ಮತ್ತು ಇಂಗ್ಲೀಷ್ ಈಸಿ ಆಗಿದೆ, ಅದರಿಂದ ಅವರೆಲ್ಲೋ ಒಂದು ಕಡೆ ಪಾಸ್ ಆಗ್ತಾರೆ. ನಮ್ಮ ಒಂದು ಕರ್ನಾಟಕದಲ್ಲಿ ಇವತ್ತು ಕನ್ನಡದಲ್ಲೇ ಮಾಡಿದ್ರೆ ಸಹ ಎಷ್ಟು ವಿದ್ಯಾರ್ಥಿಗಳು ಎಷ್ಟು ಬುದ್ಧಿವಂತರಿದ್ದಾರೆ. ಕನ್ನಡದಲ್ಲೇ ಮಾಡಿದ್ರೆ I A S I P ಎಸ್ನ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಹಿಂದಿ ಏರಿಕೆ ಮಾಡೋದ್ರಿಂದ ಇವತ್ತು ಎಲ್ಲೋ ಒಂದು ಕಡೆ ಅನುತ್ತೀರ್ಣರಾಗುವಂಥ ಪರಿಸ್ಥಿತಿ ನಮ್ಮ ಒಂದು ರಾಜ್ಯಕ್ಕಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ರಾಜಕಾರಣಿಗಳು ಮತ್ತು ಇಲ್ಲಿನ ಒಂದು ವ್ಯವಸ್ಥೆ, ಇಲ್ಲಿನ ಒಂದು ಪ ಏನು ಇಲ್ಲಿ ನಡೆಯುವಂಥ ಪರೀಕ್ಷೆಗಳ ಒಂದು ಮುಖ್ಯಸ್ಥರುಗಳು ನೇರ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ಲೋ ಒಂದು ಕಡೆ ಜನ, ನೀವು ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ಇವತ್ತು ಸಾಮಾನ್ಯ ರೈತ ಕುಟುಂಬದ ವರ್ಗದವರು I A S I P S ಬರಿತೀವಿ ಅಂದರೆ ತುಂಬ ಕಷ್ಟದ ಪರಿಸ್ಥಿತಿ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ನಾಡಿನ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ I A S I P S ತುಂಬ ಕಷ್ಟಪಟ್ಟು ಓದಿದ್ರು ಹಿಂದಿಲಿ ಓದಬೇಕು, ಇಲ್ಲ ಇಂಗ್ಲೀಷ್ ಓದಬೇಕು. ಇದು ನಮ್ಮ ಒಂದು ಸಮ ಸಮಸ್ಯೆ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ತೊಲಗಬೇಕು. ಇವತ್ತು ಕಿ ರಾ ನಮ್ಮ ರಾಜ್ಯ ಸರ್ಕಾರ ಕನ್ನಡದಲ್ಲೇ ಪರೀಕ್ಷೆ ನಡೆಯುವಂಥ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇದು ಏರಿಕೆ ಮಾಡಬೇಕು. ಅದು ಬಿಟ್ಟು ಇವತ್ತು ಹಿಂದಿ ನಮ್ಮ ಹೈಕಮಾಂಡ್ ಇರೋದು, ಇವತ್ತು ರಾಜಕಾರಣಿಗಳು ಹೈಕಮಾಂಡ್ ಇರೋದು ಕೇಂದ್ರದಲ್ಲಿ ಅಂದರೆ ಡೆಲ್ಲಿಲಿ. ಅವ್ರನ್ನ ಬೂಟ್ ವಾಲ್ ನೆಕ್ಕಕ್ಕೋಸ್ಕರ ಇವರು ಅವ್ರ ಗುಲಾಮ್ಗಿರಿಗೋಸ್ಕರ ಇವತ್ತು ಮಾರ್ಕೋತಿದ್ದಾರೆ ತಮ್ಮನ್ನು ತಾವು. ಇವತ್ತು ಎಲ್ಲ ಒಂದು ವ್ಯವಸ್ಥೆಯಲ್ಲೂ ಇವತ್ತು ಅನ್ಯಾಯ ಆಗ್ತಿದೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಿದೆ. ಇದು ಧಿಕ್ಕಾರ ಧಿಕ್ಕಾರ. ನಾನೊಬ್ಬ ಸಾಮಾನ್ಯ ರೈತನ ಕುಟುಂಬದವನಾಗಿ ಎಲ್ಲೋ ಒಂದು ಕಡೆ ಎಲ್ಲೋ ನನ್ನ ಪುಣ್ಯಾತ್ಮ ಎಷ್ಟು ತುಂಬ ಕಷ್ಟಪಟ್ಟು ಸಾವಿರಾರು ಲಕ್ಷಾಂತರ ರೂಪಾಯಿ ಟ್ಯೂಷನ್ಗಳು ಕಳ್ಸಿ ಕಳ್ ಹೋಗಿ ಮತ್ತು ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್ಲೋ ಕೂಲಿ ನಾಲಿ ಮಾಡಿ I A S I P S ಕಟ್ಟೋಂಥ ಎಷ್ಟೋ ವಿದ್ಯಾರ್ಥಿಗಳು ಅನುತ್ತೀರ್ಣ ಆಗಿದ್ದಾರೆ. ಇದು ನಮ್ಮ ಒಂದು ರಾಜ್ಯದ ಸಮಸ್ಯೆ ಆಗಿದೆ. ಮೊದಲನೇದಾಗಿ ಭಾಷಾ ಸಮಸ್ಯೆ. ಇಲ್ಲಿ ಮೂರನೇ ಭಾಷೆ ಹಿಂದಿನ ಏರಿಕೆ ಮಾಡಿ ನಮ್ಮ ಈ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡ್ತಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಿಲ್ಲಬೇಕು. ಇದಕ್ಕೆ ನೇರವಾಗಿ ರಾಜಕಾರಣಿಗಳೇ ಹೊಣೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಮತ್ತು ಈ I A S I I P S ಈ ಪರೀಕ್ಷೆಗಳಲ್ಲಿ ಎಲ್ಲೋ ಒಂದು ಕಡೆ ಈ ಉತ್ತರ ಭಾರತದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸಾಗಿ ಇವತ್ತು ಅದು ಅಧಿಕಾರದಲ್ಲಿರುವಂಥದ್ದು ನಮ್ಮ ರಾಜ್ಯದಲ್ಲಿ, ಆಂಧ್ರದಲ್ಲಿ ಮತ್ತು ತೆಲಂಗಾಣದಲ್ಲಿ, ಕೇರಳದಲ್ಲಿ, ನಮ್ಮ ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಇರುವಂಥದ್ದು ಎಲ್ಲ I A S I P S ಅಧಿಕಾರಿಗಳು ಎಲ್ಲರೂ ಸಹ ಹಿಂದಿ ವಾಲಗಳೇ ಅಂತ ಹೇಳ್ತಿದ್ದೀನಿ. ಇದನ್ನೆಲ್ಲ ನಿಲ್ಲಬೇಕು. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಒಂದು ಸ್ಪರ್ಧ ಸ್ಪರ್ಧಾತ್ಮಕ ಪರೀಕ್ಷೆ ನಡಿಬೇಕು. ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಒಂದು ಪರೀಕ್ಷೆ ನಡೆದು ಇವತ್ತು I A S I P S ಅಲ್ಲಿ ನಮ್ಮ ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕು. ಎಲ್ಲ ಒಂದು ಕಡೆ ನಾನು ಸಾಮಾನ್ಯ ರೈತರ ಮಗನಾಗಿ ಆಗ್ರಹ ಪಡಿಸ್ತಾ ಇದ್ದೀನಿ ರಾಜ್ಯ ಸರ್ಕಾರನ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.